ಪ್ರಜ್ವಲ್ ರೇವಣ್ಣ ಹಸಿ ಬಿಸಿ ದೃಶ್ಯಗಳ Pendrive ಸರದಾರ, ಭವಿಷ್ಯದ ಮಾಸ್ ಲೀಡರ್ ಅಂತಾನೆ ಕರೆಸ್ಕೊಳ್ತಿದ್ದವರು ಆಗಿದ್ದೇ ಬೇರೆ. ತೋಟದ ಮನೆಯಲ್ಲಿ ವಿಡಿಯೋ ಮಾಡಿದ್ರು, ತಮ್ಮ ಕಚೇರಿಯಲ್ಲೂ ಮೊಬೈಲ್ ಹಿಡಿದು ಪೋಸ್ ಕೊಟ್ಟಿದ್ರು. ಕೊನೆಗೆ ತಮ್ಮ ಮನೆಯಲ್ಲೂ ಕಾಣಬಾರದ ಆಂಗಲ್ನಲ್ಲಿ ಕಾಣಿಸಿಕೊಂಡ್ರು. Pendrive ವಿಡಿಯೋಗಳು ಬಂದಿದ್ದು ಒಂದ ಎರಡ, ಲೆಕ್ಕ ಹಾಕೋಕ್ಕೂ ಆಗದಷ್ಟು ವಿಡಿಯೋಗಳು ಹರಿದಾಡಿದ್ವು. ಇಲ್ಲಿಂದಲೇ ನೋಡಿ ಪ್ರಜ್ವಲ್ ರೇವಣ್ಣರ ಹೆಗಲ ಮೇಲೆ ಶನಿ ಏರಿ ಕೂತಿದ್ದು. ಬರೀ ಪ್ರಜ್ವಲ್ ರೇವಣ್ಣಗೆ ಮಾತ್ರವಲ್ಲ, ಅಪ್ಪನಿಗೂ ಉರುಳಾಗಿ ಕಾಡುವುದಕ್ಕೆ ಶುರುವಾಗಿದ್ದು. ರೇವಣ್ಣ ಅಂಡ್ ಸನ್ ಮೇಲೆ ಚಾರ್ಜ್ ಶೀಟ್. ಅಪ್ಪ ಮಗ ಲೈಂಗಿಕ ಕಿರುಕುಳ ಕೊಟ್ಟಿದ್ದು ಕನ್ಫರ್ಮ್. ಮಾಡಬಾರದ್ದನ್ನ ಮಾಡಿದ್ರೆ ಆಗಬಾರದ್ದು ಆಗತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಹೆಣ್ಣನ್ನ ಕಾಮದ ಕಣ್ಣಲ್ಲಿ ನೋಡಿದವರು ಉಳಿದ ಉದಾಹರಣೆಯೇ ಇಲ್ಲ. ಈಗ ಆಗಿರೋದು ಇದೆ. ಸಂಸದರಾಗಿದ್ದಾಗಲೇ ಪ್ರಜ್ವಲ್ ರೇವಣ್ಣ ಮಾಡಬಾರದ್ದನ್ನ ಮಾಡಿ ಜೈಲು ಸೇರಿದ್ರು. ಇದು ಸತ್ಯವೋ ಸುಳ್ಳೋ ಅನ್ನೋದನ್ನ ಕೋರ್ಟ್ ತೀರ್ಪು ನೀಡುತ್ತೆ. ಆದ್ರೆ ಪೊಲೀಸರು ರೆಡಿ ಮಾಡಿರೋ ಚಾರ್ಜ್ ಶೀಟ್ ನೋಡಿದ್ರೆ ನಿಜಕ್ಕೂ ಅಸಹ್ಯ ಅನಿಸ್ತಿದೆ. ಇವರೇನಾ ನಮ್ಮ ಜನನಾಯಕ ಅಂತ ಜನ ಛೀ ಥೂ ಅಂತಿದ್ದಾರೆ. ಪ್ರಜ್ವಲ್ ಪೋಲಿ ಚಾರ್ಜ್ ಶೀಟ್ ನೋಡ್ತಾ ಹೋದ್ರೇನೆ ಆಶ್ಚರ್ಯ ಆಗ್ತಿದೆ. ಯಾಕಂದ್ರೆ ಸಂಸದ ಅನಿಸಿಕೊಂಡವರು ಮಾಡಿದ್ದು ಒಂದೆರಡಲ್ಲ. ಹೊಳೆ ನರಸೀಪುರದಿಂದ ಮಹಿಳೆಯನ್ನ ಬೆಂಗಳೂರಿಗೆ ಕರೆಸಿದ್ದ ಪ್ರಜ್ವಲ್ ತಮ್ಮ ತಾಯಿ ಭವಾನಿ ಮನೆಯಲ್ಲಿ ಇಲ್ಲದಿದ್ದಾಗ ಅತ್ಯಾಚಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ್ದಾರೆ. ಬೇಡ ಅಣ್ಣ, ತಪ್ಪಾಯ್ತು ಅಂತ ಕೇಳ್ಕೊಂಡ್ರೂ ಬಿಟ್ಟಿರ್ಲಿಲ್ಲ. ಮನ ಬಂದಂತೆ ಎಳೆದಾಡಿ ಸೀರೆ ಹರಿದು ಅತ್ಯಾಚಾರ ಮಾಡಿದ್ರು. ಕೊನೆಗೆ ಈ ವಿಷಯವನ್ನ ಯಾರಿಗೂ ಹೇಳ್ಬೇಡ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ. ಒಂದು ವೇಳೆ ಯಾರಿಗಾದ್ರೂ ಹೇಳಿದ್ರೆ ನಿನ್ನ ಗಂಡನನ್ನು ಜೈಲಿಗೆ ಕಳುಹಿಸ್ತೇನೆಂದು ಬೆದರಿಕೆ ಹಾಕಿದ್ರು. ಇಷ್ಟೇ ಅಲ್ಲ, ಮನೆ ಕೆಲಸದಾಕೆಯ ಮಗಳಿಗೂ ಕಿರುಕುಳ ಕೊಟ್ಟಿದ್ರು. ಎದೆ ಭಾಗದ ಮೇಲಿನ ಬಟ್ಟೆ ಬಿಚ್ಚುವಂತೆ ಒತ್ತಾಯ ಹೇರ್ತಿದ್ದ ಪ್ರಜ್ವಲ್ ಮಹಿಳೆಯ ಎದೆ ಭಾಗ ಸ್ಕ್ರೀನ್ಶಾಟ್ ತೆಗೆದು ವೈರಲ್ ಮಾಡಿದ್ರು ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಣ್ಣು ಕೊಡ್ತೀನಿ ಅಂತ ಕರೆದು ಹೆಣ್ಣು ಮುಕ್ಕಿದ್ರು. ವಯಸ್ಸಲ್ಲದ ವಯಸ್ಸಲ್ಲಿ ಮಾಡಬಾರದ್ದನ್ನ ಮಾಡಿದ ಆರೋಪ ಎಚ್.ಡಿ. ರೇವಣ್ಣರ ಕೊರಳು ಸುತ್ತಕೊಳ್ತಿದೆ. ಮನೆ ಕೆಲಸದವಳಿಗೆ ಕಿರುಕುಳ ಕೊಟ್ಟಿದ್ದು ರೇವಣ್ಣ ಪಾಲಿಗೆ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿದೆ. ಪೊಲೀಸರ ಚಾರ್ಜ್ ಶೀಟ್ನಲ್ಲೂ ಲೈಂಗಿಕ ಕಿರುಕುಳ ಕೊಟ್ಟಿದ್ದು ನಿಜ ಅಂತ ಉಲ್ಲೇಖ ಮಾಡಿದ್ದಾರೆ. ಮಾಜಿ ಸಚಿವ ಎಚ್.ಡಿ. ರೇವಣ್ಣ ವಿರುದ್ಧ ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಎಚ್.ಡಿ. ರೇವಣ್ಣ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಅಂತ ಅವರ ಮನೆಯ ಕೆಲಸದಾಕೆಯೇ ಆರೋಪ ಮಾಡಿದ್ರು. ಮೈಕೈ ಮುಟ್ಟಿ ಎಳೆದಾಡಿದ್ರು. ಹಣ್ಣು ಕೊಡೋದಾಗಿ ಕರೆಸಿಕೊಂಡು ಕಿರುಕುಳ ನೀಡಿದ್ರು. ಅಷ್ಟೇ ಅಲ್ಲ, ಮಹಿಳೆಯನ್ನು ತಮ್ಮ ಹತ್ತಿರ ಎಳೆದುಕೊಂಡು ಕಿರುಕುಳ ಕೊಟ್ಟಿರೋದು ನಿಜ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಟ್ನಲ್ಲಿ SIT inspector Sumarani and team ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದು ರೇವಣ್ಣ ಅಂಡ್ ಸನ್ಗೆ ಜೈಲೂಟ ಖಾಯಂ ಅನ್ನೋ ಮಾತುಗಳು ಕೇಳಿ ಬರ್ತಿವೆ.